ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜೈ. ಇದು ಡೇ ಡೈ ಲೈಫ್ ಎಷ್ಟನೇ ವ್ಲಾಗ್? ಹದಿನೈದನೇ ವ್ಲಾಗ್. ನಮ್ಮ ಮನೆ ಜೂಲಿ ಇಲ್ಲಿ ಉಂಟು. Hi Julie. Hi friends, ಇವತ್ತು ದೂರ ಎಲ್ಲ ಹೋಗ್ಲಿಕ್ಕೆ ಉಂಟು. ಪೆರ್ಲಕ್ಕೆ ಹೋಗಿ ಬ್ಯಾಂಕಿಗೆ ಹೋಗ್ಲಿಕ್ಕೆ ಉಂಟು, ಎಲ್ಲ ಹೋಗ್ಲಿಕ್ಕೆ ಉಂಟು. ಮೊದಲು ನಾವು ಚಾಯ್ ಕುಡಿಯುವ ಗೈಸ್, ಬನ್ನಿ ಚಾಯ್ ಕುಡಿ. ಇವತ್ತು ಪದಾರ್ಥ ಎಂತ? ಕೋಳಿ ಪದಾರ್ಥ, ದೋಸೆ. ನಮ್ಮ ಮನೇಲಿ ದಿನಾವೂ ದೋಸೆ, ಅದಕ್ಕೆ ನಾನು ತೋರಿಸುವುದಿಲ್ಲ ಅಷ್ಟೇ. ಇದೆಂತ ಚಾ ಮರ, ಜ್ಯೂಸ್ ಮಾರ. ನಮ್ಮ ಮನೆಯಲ್ಲಿ ಇಷ್ಟು ದೊಡ್ಡ ಗ್ಲಾಸ್, ನಿಮ್ಮ ಮನೆಯಲ್ಲಿ ಎಷ್ಟು ದೊಡ್ಡ ಗ್ಲಾಸಲ್ಲಿ ಚಹಾ ಕೊಡ್ತಾರಂತ ಹೇಳಿ. ನಮ್ಮ ಮನೆಯಲ್ಲಿ ಇಷ್ಟು ದೊಡ್ಡ ಗ್ಲಾಸ್ ಉಂಟು. ಫ್ರೆಂಡ್ಸ್, ಚಾಯ್ ಕುಡಿದು ಮತ್ತೆ ಮಾತಾಡುವ. ಹಾಯ್ ಫ್ರೆಂಡ್ಸ್, ಈಗ ದೂರ ಹೋಗುದು, ಪೆರ್ಲಕ್ಕೆ ಹೋಗುದು. ಪೆರ್ಲಕ್ಕೆ ಕರೆಂಟಿನ ಬಿಲ್ ಕಟ್ಟಬೇಕು. ಕರೆಂಟಿನ ಬಿಲ್ ಕಟ್ಟಲಿಕ್ಕೆ ಲಾಸ್ಟ್ ಡೇ ಇವತ್ತು ಶುಕ್ರವಾರ ಅಲ್ಲ. ಮತ್ತೆ ಬ್ಯಾಂಕಿಗೆ ಹೋಗಿ ಹಣ ಹಾಕಬೇಕು. ನಾನು ಅಣ್ಣನ ಬ್ಯಾಂಕಿಗೆ, ಅಣ್ಣನ ಅಕೌಂಟಿಗೆ ಹಣ ಹಾಕಬೇಕು. ಮತ್ತೆ ಅಲ್ಲಿಂದ ಸೀದಾ ಮದ್ದು ತೆಗಿಲಿಕ್ಕೆ ಹೋಗುದು. ಅಮ್ಮ ಅಮ್ಮನಿಗೆ ಸ್ವಲ್ಪ ಕಾಲು ನೋವು, ಅದಕ್ಕೆ ಮದ್ದು ತೆಗಿಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಮತ್ತೆ ಸೀದಾ ಈಗ ಹೋಗುವ. ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೇನೆ. ಇದಕ್ಕೆ ಇದು ಥಾಯ್ಲ್ಯಾಂಡ್ ಡ್ರೆಸ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಕೇವಲ ಐನೂರು ರೂಪಾಯಿಗೆ ಎರಡು ಸಿಕ್ಕಿದೆ ನನಗೆ ಆಫರ್ ಆಗಿ. ಇದನ್ನು ಈಗ ಹೊಸ ಅಂಗಿ ಹಾಕಿ ಸೀದಾ ಪೆರ್ಲಕ್ಕೆ ಹೋಗುವ. ಈಗ ಗಂಟೆ ಒಂಬತ್ತು ಮುಕ್ಕಾಲಿಗೆ ಬಸ್ ಉಂಟು. ಗಂಟೆ ಹೇಳುದು ಬೇಡ, ಆದರೆ ಸೀದಾ ಈಗ ಹೋಗುವ. ನನ್ನ ಕೈಯಲ್ಲೆಲ್ಲ ಉಂಟು, ಕರೆಂಟ್ ಬಿಲ್ ಎಲ್ಲ ಉಂಟು. ಹೋಗುವ. ಚಾಯ್ ಎಲ್ಲ ಕುಡಿದು ಈಗ ಹೊರಟದಷ್ಟೇ. ಈಗ ಬಸ್ ಉಂಟು, ಅದರಲ್ಲಿ ಸೀದಾ ಪೆರ್ಲಕ್ಕೆ ಹೋಗಿ ಪೆರ್ಲದ ವ್ಯೂ ಪಾಯಿಂಟ್ ಸ್ವಲ್ಪ ತೋರಿಸ್ತೇನೆ. ಮತ್ತೆ ಹೇಳಲಿಕ್ಕೆ ಏನು ಇಲ್ಲ, ಆದರೆ ಇವತ್ತಿನ ಡೇ ಇದು. ನಾನು ಹಾಯ್ ಫ್ರೆಂಡ್ಸ್, ಈಗ ಎಲ್ಲಿದ್ದೇನೆ? ಬೆದ್ರಂಪಳ ಹೋಗುತ್ತಿದ್ದೇನೆ. ಬೆದ್ರಂಪಳ ಎತ್ತಿತ್ತು. ಇದು ಈ ರೂಟ್ ಉಂಟಲ್ಲ, ಬ್ಯಾಕ್ ಸೈಡ್ ರೂಟ್, ಅದು ನಡುಬೈಲಿಗೆ ಹೋಗುವ ರೂಟು. ಇಲ್ಲೊಂದು ಇದು ಅಂತಲ್ಲ, ಮಾವಿನ ಎಲ್ಲ ತುಂಬ ಮರ ಉಂಟಲ್ಲ, ಇದೊಂದು ಬಣ್ಣ. ಈ ನಮ್ಮ ಏರಿಯಾದಲ್ಲಿ, ಈ ತುಳುನಾಡು ಏರಿಯಾದಲ್ಲಿ ಬಣ್ಣ ಎಲ್ಲ ಜಾಸ್ತಿ ಇರುವುದು. ಈ ಇದೆಲ್ಲ ಬಣ್ಣ. ಮತ್ತೆ ಅಲ್ಲಿ ಒಂದು ಬಿಲ್ಡಿಂಗ್ ಎಲ್ಲ ಕಾಣ್ತದೆ, ಅದುವೇ ಬೆದ್ರಂಪಲ. ಕೆಳಗೆ ಬೆದ್ರಂಪಲ, ಮೇಲೆ ಬೆದ್ರಂಪಲ, ಎರಡು ಬೆದ್ರಂಪಲ ಉಂಟು. ಇಲ್ಲೊಂದು ದೊಡ್ಡ ಪಲ್ಲ ಉಂಟು, ಅದು ನಿಮಗೆ ಗೊತ್ತಿರ್ಬೋದು. ನಾನು ಅದರ video ಮಾಡಿದ್ದೇನೆ ತುಳುವಿನಲ್ಲಿ, ಬೇಕಾದರೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕ್ತೇನೆ, ನೋಡ್ಕೊಳ್ಳಿ. ಆ ಪಲ್ಲ ಈಗೆಲ್ಲ ಮಳೆ ಬರುವಾಗ ಫುಲ್ ಆಗ್ತದೆ, ಒಂದು ದೊಡ್ಡ ಪಲ್ಲ. ಒಂದು ಹೇಳ್ತಾರಲ್ಲ ತುಳುವಿನಲ್ಲಿ ಎಂತ ಕೆರೆ, ಅದಕ್ಕೆ ದೊಡ್ಡ ಒಂದು ಪಲ್ಲ. ಅದರ ಬಗ್ಗೆ ನಾನು ತುಂಬ ಹೇಳಲಿಕ್ಕೆ ಹೋಗುದಿಲ್ಲ. ಇಲ್ಲಿ ಒಂದು ಈ ಬಿಲ್ಡಿಂಗ್ ಅಂತ ಉಂಟಲ್ಲ, ಅದು ಅಂಗನವಾಡಿ, ನಮ್ಮ ಬೆದ್ರಂಪಲ ಅಂಗನವಾಡಿ ಫ್ರೆಂಡ್ಸ್. ನಾವೀಗ ಬಸ್ ಬರ್ಲಿಕ್ಕೆ ಆಯ್ತು, ಸ್ವಲ್ಪ ಬೇಗ ನಡೆಯುವ.
ಹಾಯ್ ಫ್ರೆಂಡ್ಸ್, ಈಗ ಕೇರಳ ಬ್ಯಾಂಕಲ್ಲಿ ಹೋಗಿ ಆಯಿತು. ಸೀದಾ ಬಂದು ಡೆಪಾಸಿಟ್ ಮಾಡಿ ಈಗ ನೋಡಿ. ಹಾಯ್ ಫ್ರೆಂಡ್ಸ್, ಈಗ ಪೆರ್ಲದಿಂದ ಬಂದಿದ್ದೇನೆ. ಇನ್ನೊಮ್ಮೆ ಪೆರ್ಲಕ್ಕೆ ಹೋಗಬೇಕು. ಯಾಕೆ ಹೋಗ್ಬೇಕಂದ್ರೆ ಕರೆಂಟಿನ ಬಿಲ್ ಕಟ್ಟಲಿಲ್ಲ. ಅಲ್ಲಿಗೂ ಓವರ್ ಕಾನ್ಫಿಡೆನ್ಸಲ್ಲಿ ಬಿಲ್ಲು ಆಫೀಸಲ್ಲಿ ಹೋಗಿದ್ದೆ. ಹೋಗುವಾಗ ಕೈಯಲ್ಲಿ ಬಿಲ್ ಇಲ್ಲ. ಮತ್ತೆ ಸೀದಾ ಈಚೆಗೆ ಬಂದೆ. ನಮಗೆ ಬಿಲ್ಲು ಈ ತಿಂಗಳು ಎಷ್ಟು ಬಂತೆ, ಎಂಟುನೂರ ಐವತ್ತು ರೂಪಾಯಿ ಬಂದಿದೆ ಈ ತಿಂಗಳು. ಎರಡು ತಿಂಗಳ ಬಿಲ್ಲು ಒಟ್ಟಿಗೆ ಬರುದು. ಒಳ್ಳೆ ರೀತಿಯಲ್ಲಿ ಇವತ್ತು ಬಿಸಿಲುಂಟು, ಒಳ್ಳೆ ಚಳಿ ಸಹ ಉಂಟು ಫ್ರೆಂಡ್ಸ್. ಇನ್ನೊಮ್ಮೆ ಪೆರ್ಲಕ್ಕೆ ಹೋಗಬೇಕು ಅಮ್ಮನ ಮದ್ದಿಗೆ ಮತ್ತು ಬಿಲ್ ಕಟ್ಟಲಿಕ್ಕೆ. ಬೇಗ ಹೋಗಿ ಬಿಲ್ ಉಂಟಂತ ಫಸ್ಟ್ ನೋಡು, ಟೇಬಲಲ್ಲಿ ಉಂಟಂತ ಕಾಣ್ತದೆ. ನಾನು ಪರ್ಸಲ್ಲಿ ಉಂಟಂತ ಗ್ರಹಿಸಿದ್ದು, ಪರ್ಸಲ್ಲಿ ಇರಲಿಲ್ಲ. ಇನ್ನು ಹೋಗುವಾಗ ಸಿಗುವ ಗೈಸ್, ಬೇಗ ಮನೆಗೆ ಹೋಗಿ ಬಿಲ್ ತೆಗೆದುಕೊಂಡು ಬರುವ.
ಹಾಯ್ ಫ್ರೆಂಡ್ಸ್, ಆಗ ಹೇಳಿದ್ದೇನೆ, ಎರಡು ಸತಿ ಪೆರ್ಲಕ್ಕೆ ಹೋಗಿದ್ದೇನೆ. ಒಮ್ಮೆ ಬಿಲ್ ಮರ್ತೋದದು, ಕರೆಂಟಿನ ಬಿಲ್ ಮರ್ತೋಗಿ ಮತ್ತೆ ಒಮ್ಮೆ ಹೋಗಿ ಕಟ್ಟಿ, ಮತ್ತೆ ವಿಶ್ವಮಂಜು ಅಂತ ಪೆರ್ಲದ ಕುದಲದೋಗಿ ಒಂದು ಫೇಮಸ್ ಆಗಿರೋ ಅಂಗಡಿ ಉಂಟು, ಅಲ್ಲಿಗೆ ಹೋಗಿ ಅಲ್ಲಿಂದ ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿ ಕುಳಿತುಕೊಂಡಿದ್ದೆ. ಅಲ್ಲಿ ಸ್ವಲ್ಪ ಪಟ್ಟಂಗ ಎಲ್ಲ ಹಾಕಿಕೊಂಡಿದ್ದರು, ಪ್ರಾಯದವರೆಲ್ಲ ಪಟ್ಟಂಗ ಹಾಕಿಕೊಂಡು ಅಲ್ಲಿಂದ ಬಸ್ ಹತ್ತಿಕೊಂಡು ಸೀದಾ ಮನೆಗೆ ಬಂದೆ.
ಎಲ್ಲ ಕೆಲಸ ಆಯಿತು, ಬಿಲ್ ಕಟ್ಟೆ ಆಯಿತು, ಅಮ್ಮಗೆ ಮದ್ದು ತಂದಾಯಿತು, ಎಲ್ಲ ಆಯಿತು. ಒಳ್ಳೆ ರೀತಿಯಲ್ಲಿ ಬಿಸಿಲು ಸಹ ಒಳ್ಳೆ ರೀತಿಯಲ್ಲಿ ಚಳಿ ಸಹ ಉಂಟು, ಆಗುದಿಲ್ಲ. ಈಗ ಹೋಗಿ ಸ್ವಲ್ಪ ನಿದ್ದೆ ಮಾಡಬೇಕು. ಇವತ್ತಿನ video ಇಷ್ಟೇ. ಇವತ್ತು ಪೆರ್ಲದ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತೋರಿಸಿದ್ದೇನೆ, ತುಂಬ ತೋರಿಸಿಲ್ಲ. ನಾನು video ಮಾಡಲಿಕ್ಕೆ ಹೋದದ್ದು, ಅದು video ಮಾಡಲಿಕ್ಕೆ ಆಗಲಿಲ್ಲ. ಎರಡು ಸತಿ ಪೆರ್ಲಕ್ಕೆ ಹೋಗಿ ಆಯಿತು. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್. ಇವತ್ತಿನ ಒಂದು ಸಣ್ಣದಾದ ಈ ಬಿಸಿಲಿನ ಒಂದು ವಿಡಿಯೋಗೆ ಬಾಯ್ ಬಾಯ್ ಹೇಳ್ತಾ ನಾನು ನೋಡು ಗೈಸ್, ಬಾಯ್ ಬಾಯ್.